Hi, good evening, welcome back to my channel. ಇದುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, please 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 make sure you subscribe my channel. ಮತ್ತು ಇವತ್ತು twenty fifth Christmas, December twenty fifth. So evening ಚರ್ಚ್ಗೆ ಹೋಗ್ಬಿಟ್ಟು ಆಮೇಲೆ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲೆಕ್ಟ್ರಾನಿಕ್ ಸಿಟಿಲೇ ಓಪನ್ ಆಗಿರೋದ್ರಿಂದ ಸೊ ನಮಗೆ ಈಸಿ ಆಗುತ್ತೆ ಹೋಗೋದಕ್ಕೆ ಮತ್ತು ಬರೋದಕ್ಕೆ. ನಾನು, ನನ್ನ ಮಗಳು ಮತ್ತು ಇದು ನಮ್ಮ ನೇಬರ್ ಅವರ ಮಗಳು. ಸೊ ಇವಾಗ ಹೋಗ್ತಾ ಇದ್ದೀವಿ. ತನಯ್, ಏನು ಏನು ಮಾಡ್ತಾ ಇದ್ಯಾ? ಏನು ಮಾಡ್ತಾ ಇದ್ಯಾ? ಹಾಯ್ ಮಾಡು. ಹಾಯ್. ಇಲ್ಲಿ ಫಸ್ಟು ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡು, ಇವ್ರು ಬೇಡ ಚರ್ಚ್ಗೆ ಹೋಗಿ ಬಂದ್ಬಿಡೋಣ. ಮತ್ತು ಈಗಂತೂ ವಿಂಟರ್ ಅಲ್ಲ, ಸಿಕ್ಕಾಪಟ್ಟೆ ಚಳಿ, ಹೊರ್ಗಡೆ ಅಂತೂ ಹೋಗೋಕ್ಕೆ ಆಗೋದಿಲ್ಲ ನನಗೆ. ಬಟ್ ಮಕ್ಳನ್ನ ಕರ್ಕೊಂಡು ಹೋದ, ಬಟ್ ತುಂಬ ರಶ್ ಇತ್ತು ಚರ್ಚಲ್ಲಿ, ತುಂಬ ಜನ ಬಂದಿದ್ದರು. ಒಳಗಡೆ ಹೋದಕ್ಷಣ ಇವರು ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ ನೀವು ಹೋಗಿ ಅಂತ ಹೇಳಿದ್ರು. ನಾನು ಎಂಟ್ರೆನ್ಸಿಂದ ಬಂದುಬಿಟ್ಟು ಒಳಗಡೆ ಎಲ್ಲ ವಿಡಿಯೋ ತಗೋತಾ ಇದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಈ ವರ್ಷನೇ ಅನಿಸುತ್ತೆ ಇಷ್ಟೊಂದು ಚೆನ್ನಾಗಿ ಡೆಕೋರೇಟ್ ಮಾಡಿರೋದು. ನಾನಂತೂ ನಾವಂತೂ ಇದೇ ಸೆಂಟ್ ಆಂಟೋನಿಸ್ ಫ್ರಯರಿ ಚರ್ಚಿಗೆ ಯಾವಾಗಲೂ ಬರೋದು. ಸಂಡೇ ಸಂಡೇ ಬರ್ತೀನಿ ನಾನು. ನಾನು ತುಂಬ ಬಿಲೀವ್ ಮಾಡೋಂತಹ ನನ್ನ ಸೈಂಟ್ಸಲ್ಲಿ ಸ್ಯಾಂಟ್ ಆಂಟೋನಿ ಅವರು. ನನಗೆ ಏನೇ ನೋವಿರ್ಬೋದು, ನನಗೆ ಏನೇ ಬೇಜಾರಾಗಿರ್ಬೋದು, ನನಗೆ ಇನ್ಯಾರೋ ಬೇಜಾರು ಮಾಡಿಸಿರ್ಬೋದು, ನನಗೆ ಎಷ್ಟೇ ನೋವಿದ್ರೂ ನಾನು ಫಸ್ಟ್ ಪ್ರೇಯರ್ ಮಾಡೋದು ಅವ್ರ ಹತ್ರ. ನಿಜವಾಗ್ಲೂ ಹೇಳ್ತಾ ಇಲ್ಲ, ನಾನು ಇದನ್ನ ಸುಳ್ಳು ಹೇಳ್ತಾ ಇಲ್ಲ, ಬಟ್ ನಂಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಅವ್ರ ಹತ್ರ ಏನೇ ಏನೇ ಬೇಡ್ಕೊಂಡ್ರು, ಏನೇ ನನಗೆ ನೋವಿದ್ರು ಅವ್ರ ಹತ್ರ ಹೇಳ್ಕೊಂಡ್ರು ನನಗೆ ಬೇಗನೆ ಅದಕ್ಕೆ ರೆಸ್ಪಾನ್ಸ್ ಸಿಕ್ಕಿರುತ್ತೆ ಅವ್ರ ಹತ್ರ ಅವ್ರು. ಸೊ ನಾನಂತೂ ಯಾವಾಗ್ಲೂ ಅಷ್ಟೇ ಸೇಂಟ್ ಸ್ಯಾಮ್ಸನ್ ಅವ್ರನ್ನ ತುಂಬ ನಂಬ್ತೀನಿ. ಇವತ್ತು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅಲ್ಲ, ಕ್ರಿಸ್ಮಸ್. ಎಲ್ಲ ರಿಲಿಜಿಯನ್ಸ್ ತುಂಬ ಯಾವುದೇ ಭೇದ ಭಾವ ಇಲ್ಲದೇ ಸೆಲೆಬ್ರೇಟ್ ಮಾಡೋಂತಹ ಇದೊಂದು ಫೆಸ್ಟಿವಲ್. ತುಂಬ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ನೋಡ್ದೇ ಇದಕ್ಕೆಲ್ಲ ಬರ್ತಾರೆ, ಚರ್ಚಿಗೆಲ್ಲ ನೋಡ್ತಾರೆ. ಇದೊಂಥರ ಖುಷಿ ನಮಗೆ. ತುಂಬ ಚೆನ್ನಾಗಿ ಕಟ್ಸಿದ್ರು, ತುಂಬ ಚೆನ್ನಾಗಿತ್ತು. ತುಂಬ ಅಂತೇಳಿದ್ರೆ ಈ ಎಲ್ಲ ವರ್ಷವೂ ನಾನು ನೋಡ್ತಾ ಇದ್ದಲ್ವ, ಈ ವರ್ಷ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿಸಿದ್ರು. ಏನು ಇಲ್ಲಿ ನಾವು ಯಾವಾಗಲೂ ಹೋಗಿ ಕ್ಯಾಂಡಲ್ ಕಚ್ಚಿ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊತೀವಿ. ಇಲ್ಲಿ ಇವರೇ ಸ್ಯಾಂಟ್ ಆಂಟೋನಿಸ್ ನೋಡ್ತಾ ಇದ್ರಲ್ಲ. ಇಲ್ಲಿ ನಮ್ಮ ಹಸ್ಬೆಂಡು ಮಕ್ಳ ಜೊತೆ ಕ್ಯಾಂಡಲ್ ಹಾಕ್ತಾ ಇದ್ದಾರೆ. ಇವರಿಬ್ಬರು ಸಹ ಅವ್ರು ಎಲ್ಲಿರ್ತಾರೋ ಅವರಿಂದನೇ ಇರ್ತಾರೆ. ಏನು ಅಂದರೆ ಅವರು ಜಾಸ್ತಿ ಅವರಿಬ್ಬರು ಅವ್ರ ಅಪ್ಪನ ಜೊತೆನೇ ಇರೋದು. ನನ್ನ ಜೊತೆ ತುಂಬ ಕಮ್ಮಿ ಬರ್ತಾರೆ. ಯಾಕೆಂದರೆ ನಾನು ಸ್ವಲ್ಪ ರ- ಅವ್ರಿಗೆ ಇದು ಮಾಡ್ತಾ ಇರ್ತೀನಿ, ಏನೇ ತಪ್ಪು ಮಾಡಿದ್ರು ಬೇಗ ರಿಯಾಕ್ಟ್ ಮಾಡ್ತೀನಿ, ಗದರಿಸ್ತಿರ್ತೀನಿ, ಒಂದೊಂದು ಸಲ ಕೋಪ ಬಂದರೆ ಬಾರಿಸ್ತಾ ಇರ್ತೀನಿ. ಇವ್ರು ಏನೇ ಮಾಡಿದ್ರು, ಅವ್ರು ಏನೇ ಕ ಇದು ಮಾಡಿದ್ರೂ ಅವ್ರಿಗೇನು ಮಾಡಲ್ಲ. ಸೊ ನೀವು ನೋಡ್ಬೋದು, ಇಬ್ಬರು ಮಕ್ಕಳು ಸಹ ಅವ್ರ ಹತ್ರನೇ ಇದ್ದಾರೆ. ಸೊ ಈಗ ಚರ್ಚಿಂದ ಡೈರೆಕ್ಟಾಗಿ ನಾನು ವಿಲೇಜ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ರೆಸ್ಟೋರೆಂಟಿಗೆ ಬಂದು ಆ, ಸ್ವಲ್ಪ ಆಗಲೇ ತುಂಬ ಹಶ್ವಾಗಿತ್ತು ನನಗೆ. ಸೊ ಅದಕ್ಕೆ ಕಲ್ಮಿ ಕಬಾಬ್, ಬಾರ್ಬಿಕ್ಯೂ ಚಿಕನ್, ನನ್ನ ಫೇವ್ರೆಟ್ ಚಿಕನ್ ದಮ್ ಬಿರಿಯಾನಿ ಮತ್ತು ಇವ್ರ ಫೇವ್ರೆಟ್ ಚಿಕನ್ ಫ್ರೈಡ್ ರೈಸ್ ತೊಗೊಂಡಿದ್ರು. ಸೊ ಮಕ್ಕಳಿರೋದಕ್ಕೆ ಅಷ್ಟು ಫ್ರೀಯಾಗಿ ಊಟ ಮಾಡೋಕ್ಕಾಗಿಲ್ಲ. ಸೊ ಬೇಗ ಬೇಗ ಊಟ ಮಾಡಿ ಬೇಗ ಮನೆಗೆ ಬಂದು.